Room ಎಮಿನಿಟೀಸ್ನ ವ್ಯವಸ್ಥೆ, Room Amenities Arrangement. ಕೊಠಡಿ ಸೌಕರ್ಯಗಳ ಅಥವಾ ರೂಮ್ ಎಮಿನಿಟೀಸ್ನ ವಿಧಗಳು. ಈ ವಿಡಿಯೋದಲ್ಲಿ ನಾವು ಕೊಠಡಿಯ ಸೌಕರ್ಯಗಳ ವಿಧಗಳ ಬಗ್ಗೆ ಕಲಿತಿದ್ದೇವೆ. ಬನ್ನಿ, ಈಗ ನಾವು ಈ ವಿಡಿಯೋದಲ್ಲಿ ಅವುಗಳ ವ್ಯವಸ್ಥೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಾರ್ಡ್ ವ್ಯವಸ್ಥೆ. ಬಾಗಿಲಿನ ಒಳಗಡೆ ಇರುವ ಡೋರ್ ನಾಬ್ನ ಮೇಲೆ DND, do not disturb card ಹಾಕಿ. ಅತಿಥಿಯು ತಾವು ಏಕಾಂತವನ್ನು ಬಯಸಿದರೆ ಈ ಕಾರ್ಡನ್ನು ಬಾಗಿಲಿನ ಹೊರಗಿನ ಡೋರ್ ನಾಬ್ನ ಮೇಲೆ ಅವರು ನೇತು ಹಾಕಬಹುದು. ಇದರಿಂದ ಅತಿಥಿಗಳಿಗೆ ತೊಂದರೆ ನೀಡಬಾರದೆಂದು ಹೋಟೆಲ್ ಸಿಬ್ಬಂದಿಗೆ ಸೂಚನೆ ಸಿಗುತ್ತದೆ. ಪ್ಲೀಸ್ ಕ್ಲೀನ್ my room ಕಾರ್ಡನ್ನು ಬಾಗಿಲಿನ ಡೋರ್ ನಾಬ್ನ ಮೇಲೆ ಹಾಕಿ. ಇದರಿಂದ ಅತಿಥಿಯು ತಮ್ಮ ಕೊಠಡಿಯನ್ನು ಸ್ವಚ್ಛಗೊಳಿಸಲು ಬಯಸಿದರೆ ಅವರು ಈ ಕಾರ್ಡನ್ನು ಬಾಗಿಲಿನ ಹೊರಗಿನ ಡೋರ್ ನಾಬ್ನಲ್ಲಿ ನೇತು ಹಾಕಬಹುದು. ಇದರಿಂದ ಅತಿಥಿಗಳ ಕೊಠಡಿಯನ್ನು ಸ್ವಚ್ಛಗೊಳಿಸಬೇಕು ಎಂದು ಹೋಟೆಲ್ ಸಿಬ್ಬಂದಿಗೆ ಸೂಚನೆ ಸಿಗುತ್ತದೆ. ಪ್ಲೀಸ್ ಕಲೆಕ್ಟ್ my laundry ಕಾರ್ಡನ್ನು ಕೊಠಡಿಯ ಬಾಗಿಲಿನ ಹ್ಯಾಂಡಲ್ನಲ್ಲಿ ಹಾಕಿ. ಇದು ಅತಿಥಿಗಳು ತಮ್ಮ ಲಾಂಡ್ರಿಯನ್ನು ತೊಳೆದು ಐರನ್ ಮಾಡಲು ಅಥವಾ ಡ್ರೈ ಕ್ಲೀನ್ ಮಾಡಲು ಬಯಸುತ್ತಾರೆ ಎಂದು ಸೂಚಿಸುತ್ತದೆ. ಕಾರ್ಡ್ಗಳ ಜೊತೆಗೆ ಬಾಗಿಲಿನ ಒಳಭಾಗದಲ್ಲಿ ಸ್ಪಷ್ಟ ಮತ್ತು ಸುಲಭವಾಗಿ ಅರ್ಥವಾಗುವ ಅಗ್ನಿಶಾಮಕ ನಿರ್ಗಮನ ನಕ್ಷೆಯನ್ನು ಅಥವಾ ಫೈರ್ ಎಕ್ಸಿಟ್ ಮ್ಯಾಪ್ ಅನ್ನು ಸಹ ನೇತು ಹಾಕಬೇಕು. ಕಾಫಿ ಟೇಬಲ್ ಎಮಿನಿಟೀಸ್ ಅಥವಾ ಸೌಕರ್ಯಗಳು. ಮ್ಯಾಗಝೀನ್ಗಳ ಮೇಲ್ಭಾಗವನ್ನು ಒರೆಸಿ ಮತ್ತು ಅವುಗಳನ್ನು ಕಾಫಿ ಟೇಬಲ್ನ ಮೇಲೆ ಒಂದರ ಮೇಲೊಂದರಂತೆ ಇಟ್ಟು ಅವುಗಳ ಹೆಸರುಗಳು ಸರಿಯಾಗಿ ಕಾಣುವಂತೆ ಜೋಡಿಸಿ ಇಡಬೇಕು. ಆಶ್ಟ್ರೇ ಮತ್ತು ಮ್ಯಾಚ್ ಬಾಕ್ಸ್ ಅನ್ನು ಕಾಫಿ ಟೇಬಲ್ನ ಮಧ್ಯದಲ್ಲಿ ಇಡಿ. ಪ್ರಸ್ತುತ ಎಲ್ಲ ನ್ಯೂಸ್ ಪೇಪರ್ಗಳನ್ನು ಅಥವಾ ಪತ್ರಿಕೆಗಳನ್ನು ಅವುಗಳ ಹೆಸರುಗಳು ಸ್ಪಷ್ಟವಾಗಿ ಗೋಚರಿಸುವ ರೀತಿಯಲ್ಲಿ ಒಂದರ ಮೇಲೊಂದರಂತೆ ಇಡಿ. ಮ್ಯಾಗಝೀನ್ಗಳು ಮತ್ತು ಪ್ರಸ್ತುತ ನ್ಯೂಸ್ ಪೇಪರ್ಗಳನ್ನು ಸೋಫಾದ ಕಡೆಗೆ ಮುಖ ಮಾಡಿ ಇಟ್ಟಿರಬೇಕು ಎಂಬುದನ್ನು ನೆನಪಿನಲ್ಲಿಡಿ. Writing table amenities. Writing table ಮೇಲೆ ಇಟ್ಟಿರುವ ಫೋಲ್ಡರ್ ಅನ್ನು ಪರಿಶೀಲಿಸಿ. ಇದು ಬ್ರೇಕ್ಫಾಸ್ಟ್ ಮೆನು ಕಾರ್ಡ್ ಮತ್ತು ಇತರ ಸರಬರಾಜುಗಳನ್ನು ನಿಯಮದ ಪ್ರಕಾರ ಹೊಂದಿರಬೇಕು. ಸ್ಟೇಷನರಿ ಬಾಕ್ಸ್ನ ಒಳಗೆ pen, pencil, eraser, sharpener, glue stick, rubber ಬ್ಯಾಂಡ್ಗಳು, you ಕ್ಲಿಪ್ಗಳು ಮತ್ತು ಸ್ಟೇಪ್ಲರ್ ಪಿನ್ಗಳ ಜೊತೆ ಸ್ಟೇಪ್ಲರ್ ಇರಬೇಕು. ಟೇಬಲ್ ಮುಂದೆ ಬ್ಯಾಕ್ ರೆಸ್ಟ್ ಚೇರ್ ಮತ್ತು ಟೇಬಲ್ ಕೆಳಗಿನ ಮೂಲೆಯಲ್ಲಿ ತ್ಯಾಜ್ಯ ಕಾಗದದ ಡಸ್ಟ್ಬಿನ್ ಅನ್ನು ಇಡಿ.
Bed side table amenities. ಹಾಸಿಗೆಯ ಲೆಫ್ಟ್ ಸೈಡ್ ಟೇಬಲ್ ಮೇಲೆ ಹೊಸ ನೀರಿನ ಬಾಟಲಿ ಮತ್ತು ಎರಡು ನೀರಿನ ಲೋಟಗಳನ್ನು ಇಡಿ. ನೀರಿನ ಗ್ಲಾಸ್ ಲೋಟಗಳು ಸ್ವಚ್ಛವಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಪರಿಶೀಲಿಸಿ. ಗ್ಲಾಸ್ ಕೊಳಕಾಗಿದ್ದರೆ ಅವುಗಳನ್ನು ಬದಲಿಸಿ ಹೊಸ ಗ್ಲಾಸ್ಗಳನ್ನು ಇಡಿ. ನಂತರ ಎಸಿ ಆನ್ ಮಾಡಿ ಮತ್ತು ಎಸಿಯ ತಾಪಮಾನವನ್ನು ಸೆಟ್ ಮಾಡಿ. ಎಸಿ ಮತ್ತು ಟಿವಿಯ ರಿಮೋಟ್ಗಳನ್ನು ಸರಿಯಾಗಿ ಸೆಟ್ ಮಾಡಿ ಇಡಿ. ಹಾಸಿಗೆಯ ರೈಟ್ ಸೈಡ್ ಟೇಬಲ್ ಮೇಲೆ ನೋಟ್ಪ್ಯಾಡ್ ಮತ್ತು ಪೆನ್ಸಿಲ್ ಅನ್ನು ಈ ರೀತಿಯಾಗಿ ಇಡಿ. ದೂರವಾಣಿ, ಸ್ಥಿರ ದೂರವಾಣಿ ಮತ್ತು ಸರ್ವಿಸ್ ಸಂಖ್ಯೆಯ ಡೈರೆಕ್ಟರಿಗಳು ಸರಿಯಾಗಿವೆಯೇ ಎಂದು ಪರಿಶೀಲಿಸಿ. ಟೆಲಿಫೋನ್ ಲೈನ್ ಅನ್ನು ಈ ರೀತಿ ಟೆಲಿಫೋನ್ ಸುತ್ತ ಸುತ್ತಿ ಅದು ತೂಗಾಡುವಂತೆ ಕಾಣದ ಹಾಗೆ ಇಡಿ. ಟೀ ಅಥವಾ ಕಾಫಿ ಮೇಕರ್ ಮತ್ತು ಸರಬರಾಜುಗಳನ್ನು ಜೋಪಾನವಾಗಿ ಅದರ ಸ್ಥಳದಲ್ಲಿ ಇಡಿ. ಮಿನಿ ಬಾರ್ ಅನ್ನು ಪರಿಶೀಲಿಸಿ. ಅದರೊಳಗೆ ಎಲ್ಲಾ ವಸ್ತುಗಳು ನಿಯಮಗಳಿಗೆ ಅನುಗುಣವಾಗಿ ಸರಿಯಾದ ಪ್ರಮಾಣದಲ್ಲಿ ಇಟ್ಟಿರಬೇಕು. ಕಬೋರ್ಡ್ ಎಮಿನಿಟೀಸ್. ಲಾಂಡ್ರಿ ಬ್ಯಾಗ್ ಮತ್ತು ಲಾಂಡ್ರಿ ಸ್ಲಿಪ್ ಅನ್ನು ಈ ರೀತಿ ಬೀರು ಒಳಗೆ ಇಡಿ. Shoe shine, shoe mitt, shoe horn ಅನ್ನು ಈ ರೀತಿಯಾಗಿ ಅತ್ಯಂತ ಕೆಳಭಾಗದಲ್ಲಿ ಇಡಿ. ಹ್ಯಾಂಗರ್ಗಳನ್ನು ಬೀರಿನ ಒಳಗಿರುವ ರಾಡ್ಗೆ ನೇತು ಹಾಕಿ. ಐರನ್ ಬಾಕ್ಸ್ ಮತ್ತು ಬೋರ್ಡ್ ಅನ್ನು ಈ ರೀತಿಯಾಗಿ ಅವು ಸರಿಯಾಗಿ ಸೆಟ್ ಆಗುವಂತೆ ನೇತು ಹಾಕಿ. ಹಾಸಿಗೆಯನ್ನು ಸರಿಯಾಗಿ ಸೆಟ್ ಮಾಡಲಾಗಿದೆಯೇ ಎಂದು ಪರಿಶೀಲಿಸಿ ಮತ್ತು ಅಂತಿಮವಾಗಿ ಲೈನರ್ನಿಂದ ಪರದೆಗಳನ್ನು ಕಟ್ಟಿಡಿ. ಇಡೀ ಕೋಣೆಯನ್ನು ಸುತ್ತಲೂ ಒಮ್ಮೆ ಗಮನಿಸಿ, ನಂತರ ಎಲ್ಲವೂ ಸ್ವಚ್ಛವಾಗಿದೆಯೇ ಮತ್ತು ಅದರ ಸರಿಯಾದ ಸ್ಥಳದಲ್ಲಿದೆಯೇ ಅಥವಾ ಇಲ್ಲವೇ ಎಂದು ನೋಡಿ. ಈ ರೀತಿ ಪ್ರತಿಯೊಂದು ವಸ್ತುವನ್ನು ಸರಿಯಾದ ಸ್ಥಳದಲ್ಲಿ ಇಟ್ಟಿದ್ದರೆ ಅತಿಥಿಗಳಿಗೆ ಯಾವುದೇ ವಸ್ತುವು ಸಿಗದೆ ಹುಡುಕುವ ಸಮಸ್ಯೆಯು ಎದುರಾಗುವುದಿಲ್ಲ. ನೀವು ಇದನ್ನು ಖಂಡಿತವಾಗಿಯೂ ಮಾಡಿ ನೋಡಿ.